ನಮಸ್ಕಾರ ಗೆಳೆಯರೇ, ನಿಮಗೆಲ್ಲ Easy to Connect ಗೆ ಸ್ವಾಗತ.
ಭೂಮಿಯಿಂದ ಜಂತುಗಳು, ವಿಷ ಜಂತುಗಳು ಹೊರಗೆ ಬಂದು ಅವು ಮನುಷ್ಯ ಕುಲಕ್ಕೆ ಅಪಾಯ ನಾಶ ಆಗ್ತವೆ.
ಸ್ನೇಹಿತರೆ, ಈಗ ನೀವು ಕೋಡಿಹಳ್ಳಿ ಸ್ವಾಮಿಗಳು ಮಾತನಾಡಿದ ವಿಡಿಯೋ ನೋಡಿದ್ರಿ. ಇವರು ಹೇಳಿದ್ದು ಭೂಮಿಯ ಒಳಗಡೆಯಿಂದ ವಿಷ ಜಂತುಗಳು ಬಂದು ಮಾನವ ಕುಲಕ್ಕೆ ಮಾರಕವಾಗುತ್ತದೆ ಎಂದು ಹೇಳಿದ್ದಾರೆ. ವಿಚಿತ್ರ ಏನೆಂದರೆ, ಇತ್ತೀಚೆಗೆ ಹಾರ್ವರ್ಡ್ ವಿಶ್ವವಿದ್ಯಾನಿಲಯದ ಸಂಶೋಧನೆಯ ಪ್ರಕಾರ ಈ ಏಲಿಯನ್ಗಳು ಅನ್ಯಗ್ರಹ ಜೀವಿಗಳಲ್ಲ. ಇವುಗಳು ಸಾಗರ ಮತ್ತು ಆಳವಾದ ಭೂಗತ ಪ್ರದೇಶಗಳಂತಹ ಅನ್ವೇಷಿಸಲಾಗದ ಪ್ರದೇಶಗಳಲ್ಲಿ ಅವುಗಳು ಯಾರ ಕಣ್ಣಿಗೂ ಕಾಣದಂತೆ ಮರೆಯಾಗಿ ವಾಸಿಸುತ್ತವೆ ಎಂದು ಹಾರ್ವರ್ಡ್ ವಿಜ್ಞಾನಿಗಳು ಹೇಳಿದ್ದಾರೆ. ಭೂಮಿಯಲ್ಲಿ ಇನ್ನೂ ವಿಶಾಲವಾದ ಅನ್ವೇಷಿಸದ ಪ್ರದೇಶಗಳೂ ಇವೆ. ಭೂಮಿಯ ಶೇಕಡ ಎಂಬತ್ತರಷ್ಟು ಸಾಗರಗಳು ನಕ್ಷೆಯಲ್ಲಿ ಇಲ್ಲ. ಅಂತಹ ಪ್ರದೇಶಗಳಲ್ಲಿ ಇಂತಹ ಜೀವಿಗಳು ವಾಸಿಸಲು ಸಾಕಷ್ಟು ಜಾಗವನ್ನು ಒದಗಿಸುತ್ತದೆ ಎಂದು ಎಂದು ವಿಜ್ಞಾನಿಗಳು ಹೇಳಿದ್ದು, ಇಂತಹ ಜೀವಿಗಳು ದೂರದ ಗ್ರಹದಿಂದ ಭೂಮಿಗೆ ಬರುವವರಲ್ಲ, ನಮ್ಮದೇ ಪ್ರಪಂಚದಲ್ಲಿರುವ ದೀರ್ಘಾವಧಿಯ ನಿವಾಸಿಗಳು ಎಂದಿದ್ದಾರೆ. ಇಂತಹ ಜೀವಿಗಳು ಮಾನವರ ಮೇಲೆ ಅನಿರೀಕ್ಷಿತ ದಾಳಿಗೆ ಕಾರಣವಾಗಬಹುದು ಎಂದು ಹೇಳಿದ್ದಾರೆ. ಈ ಜೀವಿಗಳು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಹೊಂದಿರುವುದಾಗಿ ವಿಜ್ಞಾನಿಗಳು ಹೇಳುತ್ತಾರೆ. ಗೆಳೆಯರೇ, ಕೋಡಿಹಳ್ಳಿ ಸ್ವಾಮಿಗಳು ಹಾಗೂ ಈ ವಿಜ್ಞಾನಿಗಳು ಹೇಳಿದ್ದಕ್ಕೂ ಏನೋ ಸಂಬಂಧ ಇದೆ ಎಂದು ಅನಿಸುತ್ತದೆ. ನಿಮಗೆ ಏನು ಅನಿಸುತ್ತಿದೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇದು ಇವತ್ತಿನ ವಿಷಯ. ಮತ್ತೊಂದು ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.